ನನ್ನ ಮನೆ ಬೆಳಿಗ್ಗೆ ಒಂದು ನಾಲ್ಕೂವರೆ ಗಂಟೆಗೆ ಕಂಪೌಂಡು ಬಿದ್ದು ಮನೆಯೆಲ್ಲ ಇದಾಗಿದೆ. ಮಗುವಿಗೊಂದು ಸ್ವಲ್ಪ ಪೆಟ್ಟಾಗಿತ್ತು. ಮಂಚ ಮೇಲೆ ಕಲ್ಲೆಲ್ಲ ಇತ್ತು, ಅದನ್ನು ತೆರವುಗೊಳಿಸಿ ನಾವು ಮಗುವನ್ನು ತೆಗೆದೆವು ಅಲ್ಲಿಂದ.
ಒಂದು ಐದು ಹತ್ತು ಕಲ್ಲಿನ ಅಡಿಯಲ್ಲಿ ಮಗು ಮತ್ತು ಅವಳ ತಂಗಿ ಅಡಿಯಲ್ಲಿದ್ದರು.
ಕರೆಕ್ಟ್ ಇತ್ತಲ್ಲ.
ನಮ್ಮ ನನ್ನ ಮನೆ ಬೆಳಿಗ್ಗೆ ಒಂದು ನಾಲ್ಕೂವರೆ ಗಂಟೆಗೆ ಹಿಂದೆ ಮಧ್ಯೆ ಗೋಡೆ ಕಂಪೌಂಡು ಬಿದ್ದು ಮನೆಯೆಲ್ಲ ಇದಾಗಿದೆ. ಅದು ಸ್ವಲ್ಪ ಐದು ಜನ ಇದ್ರು ಮನೆ ಒಳಗೆ. ಆದ ಕಾರಣ ಸಣ್ಣ ಪುಟ್ಟ ಗಾಯ ಆಗಿದೆ. ಮಗುವಿಗೊಂದು ಸ್ವಲ್ಪ ಪೆಟ್ಟಾಗಿತ್ತು, ಆಸ್ಪತ್ರೆಗೆ ಸೇರಿಸಿದ್ದೇವೆ ನಾವು. ಈಗ ಮನೆ ಎಲ್ಲ ಕಂಪ್ಲೀಟ್ ಆಗಿ ಏನಿಲ್ಲ, ಧರಾಶಾಯಿ ಆಗಿದೆ. ಆದ ಕಾರಣ ಸರ್ಕಾರದಿಂದ ನಮಗೆ ಏನಾದರೂ ಪರಿಹಾರವನ್ನು ಕೂಡ ಕಲ್ಪಿಸಿಕೊಡ್ಬೇಕು. ಮಗುವಿನ ಮೇಲೆ ಮೂರು ಕಲ್ಲಿತ್ತು, ಸೈಡಲ್ಲಿ ತಲೆ ಸೈಡಲ್ಲಿ ಮೂರು ಕಲ್ಲಿತ್ತು. ನಾವು ಹೋಗಿ ತೆಗ್ದದ್ದು ಹೋಗಿ ಮಗುವನ್ನು.
ಇದು ಮೇಲೆ ಜಾಗ ಬೇರೆಯವ್ರದ್ದ?
ಬೇರೆ ಬೇರೆ ಮನೆ, ಬೇರೆ ಮನೆ ಕಂಪೌಂಡ್ ಅದು ಮೇಲೆ ಮೂರು ಕಲ್ಲಿತ್ತು ಬೇರೆ, ಮೊನ್ನೆ ತೆಗೆಸಿದ್ದು ವಾಪಸ್ಸು. ಮತ್ತೆ ಇವರೆಲ್ಲ ಹೇಳಿ ಕಲ್ಲೆಲ್ಲ ತೆಗೆಸಿ ಆಗಿದೆ. ವಾಪಸ್ಸು ಅರ್ಧ ಇತ್ತು, ಅರ್ಧ ನಿನ್ನೆ ಬಿತ್ತು ರಾತ್ರಿ.
ಗೋಡೆಯಲ್ಲೆಲ್ಲ ಕಲ್ಲು ಆಚೆ ಹಾಕಿದ್ದಾನೆ ಸರಿ.
ಗೋಡೆ ಬೀಳುವ ಸಮಯದಲ್ಲಿ ಮಂಚ ಎಲ್ಲ ಆಚೆ ಗೋ ಮಂಚ ಮೇಲೆ ಕಲ್ಲೆಲ್ಲ ಇತ್ತು, ಅದನ್ನು ತೆರವುಗೊಳಿಸಿ ನಾವು ಮಗುವನ್ನು ತೆಗೆದದ್ದು ಅಡಿಯಿಂದ. ಹಾಗೆ ಪ್ರಾಣ ಅಪಾಯ ಏನಾಗಲಿಲ್ಲ ಮಗುವಿಗೆ, ಸಣ್ಣ ಪುಟ್ಟ ಗಾಯದಿಂದ ಪಾರಾಗಿದ್ದಾರೆ.
ಹೌದಾ?
ಇದು ನಾಲ್ಕೂವರೆ ಗಂಟೆಗೆ ಆಗಿದೆ.
ಹಾಂ, ಎಂತ ಕಾಂಪೌಂಡ್ ವಾಲ್?
ಆ ಕಡೆದ್ದು ಅವರ ಮನೆ ಮೇಲ್ಮನೆಯವರದ್ದು ಕಾಂಪೌಂಡ್ ಜರಿದು ನಮ್ಮ ಗೋಡೆಗೆ ಬಿದ್ದು ನಮ್ಮ ಗೋಡೆ ಸಹ ಬಿದ್ದದ್ದು ಒಟ್ಟಿಗೆ.
ಹಾಂ ಹಾಂ
ಮನೇಲಿ ನಾನು, ನನ್ನ ವೈಫು ಮತ್ತೆ ನನ್ನ ಎರಡು ಮಕ್ಕಳು, ಅವಳ ಅವಳ ತಂಗಿ ಇದ್ಲು. ನಾವು ಒಂದೇ ರೂಮಲ್ಲಿ ಇದ್ದೆವು.
ಹಾಂ ಹಾಂ
ಆ ಕಡೆ ರೂಮಲ್ಲಿ ಮಲಗುವವರು ಒಂದೇ ರೂಮಲ್ಲಿ ಮಲಗಿದ್ರು.
ಹಾಂ
ಆ ಕಡೆ ಒಂದೇ ರೂಮ್ ಮಲಗಿದಾಗ ಜೀವ ಜೀವ ಉಳೀತು, ಇಲ್ಲಾಂದ್ರೆ ಆ ಕಡೆ ರೂಮಲ್ಲಿ ಮಲಗಿದ್ರೆ ಜೀವ ಹೋಗ್ತಿತ್ತು ಸಹ.
ಹಾಂ. ಮತ್ತು ಮಗುವಿಗೆ ಏನಾರ?
ಮಗುವಿಗೆ ಸ್ವಲ್ಪ ಆಗಿದೆ. ಮಗು ಎರಡು ಮೂರು ಒಂದು ಐದು ಹತ್ತು ಕಲ್ಲಿನ ಅಡಿಯಲ್ಲಿ ಮಗು ಮತ್ತು ಅವಳ ತಂಗಿ ಅಡಿಯಲ್ಲಿ ಇದ್ರು.
ಹಾಂ, ಗೊತ್ತಾಯ್ತು. ಹಾಂ.
ಮಕ್ಕಳು ಮತ್ತೆ ಕಲ್ಲು ತೆಗೆದು ಹೇಗೆ ತೆಗ್ದದ್ದು, ದೇವರ ದಯೆಯಲ್ಲಿ ಏನಾಗಲಿಲ್ಲ. ಪುಣ್ಯದಲ್ಲಿ ನಮಗೆ ಮಗು ಮತ್ತೆ ಅವಳಿಗೆ ಏನು ಆಗದ ಕಾರಣ ಒಂದು ಬಚಾವಾದ್ರು. ಅದು ನೋಡಿದ್ರೆ ಮಾತ್ರ ಅದು ಒಂದು ಜೀವ ಇದರಲ್ಲಿತ್ತು.
ಎಂತದು? ಆ, ಇಲ್ಲಿ ಸಸ್ಯಶಾಲಿ.